ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನು, ಅಲ್ಲಿ ನೋಡಿ ಮಗ, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ Basava Kalyan Anubhava mantapada ಶರಣರ ನಾಡಿನಿಂದ ನಾನು ಮತ್ತು ನನ್ನ ಮುದ್ದು ಮೊಮ್ಮಗಳು ಪ್ರಣೀಕಾ ಇಬ್ಬರಿಂದ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು ಅನು ಮಗ. ನೀನು ಶರಣಾರ್ಥಿ ಅನು ಮಗ, ಶರಣಾರ್ಥಿ ಅನು ಮಗ. ವಾ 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 ಅಂದಳು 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 ಅಂದಳು. ಮತ್ತಮ್ಮ ಮಗ ಶರಣು ಶರಣಾರ್ಥಿ ಮಾಡು ಮಗ, ಹಿಂಗೆ ಮಾಡು ಮಾಡು, ಮಾತು ಮಾತು ಮಾಡು ಮಾತು ಮಾಡು, ಶರಣಾರ್ಥಿ ಮಾಡು ಮಗ, ಮಾಡು ಮಗ, ಮಾಡು ಮಗ ಅನು ಶರಣಾರ್ಥಿ ಅನು ಮಗ, ಅನು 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 ಶರಣಾರ್ಥಿ ಅನು. ಶಬ್ಬಾ. ಈಗ ಒಂದು ಅಕ್ಕ ಮಹಾದೇವಿ ವಚನ ಹೇಳೋಣ. ಅರಿಯದವರೊಡನೆ ಸಂಗವ ಮಾಡಿದರೆ ಕಲ್ಲ ಹೊಯ್ದು ಕಿಡಿಯ ತೆಗೆದುಕೊಂಡಂತೆ. ಈಕಿ ಬಿ ಹೇಳ್ತಾ ಇದ್ದ ನೋಡಿ. ಬಲ್ಲವರೊಡನೆ ಸಂಗವ ಮಾಡಿದರೆ ಅನು ಮಗ, ಬಲ್ಲವರೊಡನೆ ಸಂಗವ ಮಾಡಿದರೆ ಅನು, ಮೊಸರು ಹೊಸೆದು ಅನು ಮಗ, ಬೆಣ್ಣೆ ತೆಗೆದುಕೊಂಡಂತೆ ಅನು ಅನು ಅಲ್ಲಿ ನೋಡು, ಬೆಣ್ಣೆ ತೆಗೆದುಕೊಂಡಂತೆ. ಚನ್ನ ಮಲ್ಲಿಕಾರ್ಜುನ ದೇವ, ಅಲ್ಲಿ ನೋಡು ಮಗ, ಚನ್ನ ಮಲ್ಲಿಕಾರ್ಜುನ ದೇವ ನಿಮ್ಮ ಶರಣರ ಸಂಗವ ಮಾಡಿದರೆ, ನಿಮ್ಮ ಶರಣರ ಸಂಗವ ಮಾಡಿದರೆ ಕಲ್ಲ ಹೊಯ್ದು ಕಿಡಿಯ ತೆಗೆದುಕೊಂಬಂತೆ. ಈ ವಚನ ಬಹಳ ಮಹತ್ವದಾಗಿರ್ತಕ್ಕಂಥ ವಚನವಿದೆ. ನಮ್ಮ ಜೀವನದಲ್ಲಿ ಯಾವಾಗ ಯಾವಾಗ ಮನುಷ್ಯ ತನ್ನ ತಪ್ಪುಗಳನ್ನು ತಿದ್ದಿಕೊಳ್ಳಲಾರದೆ ಒಬ್ಬ ವಿಚಾರವಂತರು ಏನಾರಾದರೂ ಬುದ್ಧಿಮಾತು ಹೇಳಿದಾಗ ತಿರುಗಿ ಬೀಳ್ತಕ್ಕಂಥ ಸಂದರ್ಭ ನಾವು ಕಂಡಾಗ ನಾವು ಅಕ್ಕ ಮಹಾದೇವಿರವರ ವಚನವನ್ನು ಸ್ವಲ್ಪ ನೆನಪಿಗೆ ಮಾಡಿಕೊಳ್ಬೇಕು. ಅಂಥವರಿಂದ ದೂರ ಸರಿದು ದೂರವಿರಬೇಕಂಥೇಳಿ 12ನೇ ಶತಮಾನದಲ್ಲಿ ನಮ್ಮ ಅಕ್ಕ ಮಹಾದೇವಿರವರು ಹೇಳಿದ್ದಾರಲ್ಲ, ಅವರ ಮಾತಿಗೆ ನಾವು ನಿಜಕ್ಕೂ ಬೆಂಬಲ ಕೊಡೋಣ, ಆಚರಣೆಯಲ್ಲಿ ತರೋಣ. ಆ ಅಕ್ಕ ಮಹಾದೇವರ ವಚನ ನಾಮಾಂಕಿತ ಚನ್ನಮಲ್ಲಿಕಾರ್ಜುನ ದೇವ ಅಂತ ಇದ್ದರೂ ಕೂಡ ಅಂತರಂಗದ ದೇವನ ಒಂದು ಕುರುಹು, ಒಂದು ಸಾಕ್ಷಿ ಇಟ್ಕೊಂಡು ಬರೆದಿದ್ದಾರೆ. ಈ ವಚನ ನಾವೆಲ್ಲರೂ ದಿನನಿತ್ಯ ಸ್ವಲ್ಪ ಎಚ್ಚರಿಕೆ ವಹಿಸೋಣ ಎಂದು ಹೇಳುತ್ತಾ, ಕೊನೆಯದಾಗಿ ತಮ್ಮೆಲ್ಲರಿಗೂ ಈ ಬಸವ ಭೂಮಿಲಿಂದ ಅಕ್ಕ ಮಹಾದೇವಿರವರ ವಚನ ಸರಿ ಎನಿಸಿದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಭಾರತ ದೇಶದಲ್ಲಿರ್ತಕ್ಕಂತಹ 145 ಕೋಟಿ ಜನರ ಮನ ಮತ್ತು ಮನೆಗಳಿಗೆ ತಲುಪಿಸುವ ಕಾರ್ಯ ಮಾಡೋಣ, ಮಾಡೋಣ, ಈ ಜೀವದಲ್ಲಿ ಜೀವ ಇರುವವರೆಗೆ ಎಂದು ಹೇಳ್ತಾ, ನಾನು ಮತ್ತು ನಮ್ಮ ಪ್ರಣೀಕಾ ಇಬ್ಬರಿಂದ ಶರಣು ಶರಣಾರ್ಥಿ ಅನು ಮಗ, ಅನು ಶರಣು ಶರಣಾರ್ಥಿ ಅನು ಮಗ, ಅಲ್ಲಿ ಅನು, ಅನು ಅಲ್ಲನು, ಅನು ಅಲ್ಲ, ಶರಣು ಶರಣಾರ್ಥಿ ಅನು. ನೀ ಮಾಡು ಮಗ, ಹಿಂಗೆ ಮಾಡು. ಶರಣು ಶರಣಾರ್ಥಿ ಅನು ಮಗ, ಅನು. ಶಾಬಾಷ್. ಇವಾಗ ಚಿಕ್ಕ ಚಿಕ್ಕ ಮಕ್ಕಳಿಗೆ ಈ ರೀತಿ ಇವಾಗಿನಿಂದಲೇ ತಿಳಿಸುತ್ತಾ ಹೋಗಿದ್ದೆ ಆದರೆ ಮುಂದೊಂದು ದಿನ ಅವಳು ಈ ಭೂಮಿಗೆ ಹುಟ್ಟಿ ಬಂದಿದ್ದಕ್ಕೆ ಒಂದು ಒಳ್ಳೆಯ ಕಾರ್ಯ ಮಾಡುತ್ತಾರೆಂಬ ಒಂದು ಸತ್ಯದ ನಂಬಿಕೆಯಿಂದ ನನ್ನ ಈ ಅಕ್ಕ ಮಹಾದೇವಿರವರ ವಚನದೊಂದಿಗೆ, ವಿಚಾರದೊಂದಿಗೆ ನಾನು ಸಮಾಪ್ತ ಮಾಡುತ್ತೇನೆ. ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಮತ್ತೊಮ್ಮೆ ಶರಣು.